ಮಹಾಲಯ ಅಮಾವಾಸ್ಯೆ ಹಾಗೂ ಪಿತೃಪಕ್ಷ ಹಿನ್ನೆಲೆ ಇಂದು ಭಾನುವಾರ ಶ್ರೀರಂಗಪಟ್ಟಣಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ತಮ್ಮನ್ನು ಅಗಲಿರುವ ಪೂರ್ವಿಕರು ಹಾಗೂ ಕುಟುಂಬ ಸದಸ್ಯರ ಆತ್ಮಗಳ ಶಾಂತಿಗಾಗಿ ಪಿಂಡ ಪ್ರದಾನ ನೆರವೇರಿಸಲು ಶ್ರೀರಂಗಪಟ್ಟಣದ ಸ್ನಾನಘಟ್ಟ, ಪಶ್ಚಿಮ ವಾಹಿನಿ ಹಾಗೂ ಗೋಸಾಯಿ ಘಾಟ್ ಸೇರಿದಂತೆ ಕಾವೇರಿ ನದಿ ತೀರ ಪ್ರದೇಶಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿ ವೈದಿಕ ವಿಧಿವಿಧಾನಗಳ ಮೂಲಕ ಪೂಜೆ ಸಲ್ಲಿಸಿ ಕಾವೇರಿ ಮಾತೆಗೆ ನಮಸ್ಕರಿಸಿದರು. ಹಾಗೆಯೇ ಮಹಾಲಯ ಅಮಾವಾಸ್ಯೆಯ ವಿಶೇಷ ದಿನವಾದ ಇಂದು ತಾಲೂಕಿನ ಪ್ರಮುಖ ಶಕ್ತಿ ದೇವತೆಗಳಾದ ಶ್ರೀ ರಂಗನಾಥ ಸ್ವಾಮಿ ದೇಗುಲ, ಶ್ರೀ ನಿಮಿಷಾಂಬ ದೇಗುಲ, ಟಿಎಂ ಹೊಸೂರು ಗೇಟ್ ಬಳಿಯ ಶ್ರೀ ಮಹಾಕಾಳಿ ದೇವಾಲಯ, ಆರತಿ ಉಕ್ಕಡದ ಶ್ರೀ ಅಹಲ್ಯಾದೇವಿ ದೇವಾಲಯ ಸೇರಿದಂತೆ ಇತರೆ ಪ್ರಮುಖ ದೇವಾಲಯಗಳಲ್ಲಿ ಹೆಚ್ಚಿನ ಭಕ್ತರು ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದರಲ್ಲದೆ ಹೋಮ ಹವನದಲ್ಲಿ ಭಾಗಿಯಾದರು. ಕೆಲ ಶಕ್ತಿ ದೇವತೆಗಳಲ್ಲಿ ತಡೆ ಹೊಡೆಸಿದ ಭಕ್ತರು ದುಷ್ಟಶಕ್ತಿಗಳಿಂದ ಶಾಂತಿ ನೆಮ್ಮದಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಕೆಲ ದೇಗುಲಗಳಲ್ಲಿ ಬರುವ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಅನ್ನ ಸಂತರ್ಪಣೆ ಏರ್ಪಡಿಸಿ ತೀರ್ಥ ಪ್ರಸಾದ ವಿತರಿಸಲಾಯಿತು.
ವಿಶೇಷವಾಗಿ ದೇವ ಮಹಾಕಾಳಿ ದೇವಸ್ಥಾನದಲ್ಲಿ ಆ, ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಬೆಳಗ್ಗೆ ನಾಲ್ಕು ಇಪ್ಪತ್ತಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪಂಚಾಮೃತ ಅಭಿಷೇಕ ನಡೆದಿದೆ. ಮತ್ತು ಎಂದಿನಂತೆ ತಡೆ ಒಡೆಯೋ ಕಾರ್ಯಕ್ರಮ ಇರುತ್ತೆ. ಮತ್ತು ಪ್ರತ್ಯಂಗಿರ ಹೋಮ ಇರ್ತದೆ ಅಲ್ಲಿ ಸಾಮೂಹಿಕವಾಗಿ ದೃಷ್ಟಿ ನಿವಾರಣೆಗಾಗಿ ಪ್ರತ್ಯಂಗಿರ ಹೋಮ ಇರುತ್ತೆ. ಮತ್ತು ಹತ್ತರಿಂದ ಮೂರು ಗಂಟೆ ತನಕ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಗ್ರಹಣದ ವಿಷಯವಾಗಿ ಯಾವುದೇ ಕಾರಣಕ್ಕೂ ಬಾಗಿಲು ಹಾಕೋದಿಲ್ಲ, ತೆರೆದಿರುತ್ತೆ. ಬೆಳಗ್ಗೆ ಆರರಿಂದ ರಾತ್ರಿ ಎಂಟರ ತನಕ ದೇವಸ್ಥಾನ ತೆರೆದಿರುತ್ತೆ. ಬನ್ನಿ, ದೇವ್ರ ದರ್ಶನ ಮಾಡಿ, ನಿಮಗೆಲ್ಲ ಒಳ್ಳೇದಾಗುತ್ತೆ.
ಇವತ್ತೇನೇನು ಪೂಜೆ ಗುರುಗಳೇ ಮಹಾಲಯ?
ಇವತ್ತು ಸಾಮಾನ್ಯವಾಗಿ ವಿಶೇಷವಾಗಿ ಅಭಿಷೇಕ ನಡೆದಿದೆ, ಮತ್ತು ಪ್ರತ್ಯಂಗಿರ ಹೋಮ ಇದೆ, ಮತ್ತು ತಡೆ ಹೊಡಿತಾ ಇದ್ದಾರೆ, ಮತ್ತು ಅನ್ನ ಅನ್ನದಾನದ ವ್ಯವಸ್ಥೆ ಇದೆ. ಆ, ಎಂದಿನಂತೆ ಸಂಜೆ ತನಕ ನಡೆಯುತ್ತೆ ಇದೇ ಥರ.